ಹಾಯ್, ಎಲ್ರಿಗೂ ನಮಸ್ಕಾರ. ಲಂಡನ್ನಲ್ಲಿ ಹಾಲು, ಮೊಸರು, ತರಕಾರಿ, ಹಣ್ಣುಗಳೆಲ್ಲ ಹೇಗಿರುತ್ತೆ ಮತ್ತು ಎಷ್ಟು ಪ್ರೈಸ್ ಇರುತ್ತೆ ಅಂತ ನೋಡೋಣ ಬನ್ನಿ ಇವತ್ತು. ಇಲ್ಲಿ ನೋಡ್ತಾ ಇರೋದು ನೀವು ಹಾಲು. ಇದರಲ್ಲಿ ಎರಡು ಥರ ಹಾಲು ಬರುತ್ತೆ, ಒಂದು ಹೋಲ್ ಮಿಲ್ಕ್ ಮತ್ತು ಸೆಮಿ ಸ್ಕಿಮ್ಡ್ ಮಿಲ್ಕ್ ಅಂತ. ಇದೆಲ್ಲ ಮೊಸರು. ಮೊಸರಲ್ಲೂ ಕೂಡ ಫ್ಯಾಟ್ ಇರೋದು, ಫ್ಯಾಟ್ ಇಲ್ಲದೆ ಇರೋದು ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಾ ಇರೋದು ನೀವು ಫ್ರೆಶ್ ಫ್ರೂಟ್ಸು. ಇಲ್ಲೆಲ್ಲ ಫ್ರೂಟ್ಸ್ಗಳೆಲ್ಲ ಪ್ಯಾಕ್ ಮಾಡಿಟ್ಟಿರ್ತಾರೆ. ಬನ್ನಿ, ಇವಾಗ ಇದೆಲ್ಲದಕ್ಕೂ ಎಷ್ಟು ಪ್ರೈಸ್ ಅಂತ ನೋಡೋಣ. ಮೊದಲಿಗೆ ಇದು ಸ್ಟ್ರಾಬೆರಿ. ಇದ್ರದ್ದು ಪ್ರೈಸ್ ಬಂದು 3 ಪೌಂಡ್ಸು, ಇಂಡಿಯನ್ ರುಪೀಸಲ್ಲಿ 330 ರೂಪಾಯಿ. ನಾನು 6 ಬನಾನಾ ತಗೊಂಡೆ, 6ಕ್ಕೆ 230 ರೂಪಾಯಿ. ನಾನು ಗಾಲ ಆಪಲ್ ತಗೊಂಡೆ. ಇಲ್ಲಿ ನಂಗೆ 4 ಗಾಲ ಆಪಲ್ಗೆ 150 ರೂಪಾಯಿ ಕೊಟ್ಟೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಆರೆಂಜ್ಗೆ ನಾನು 250 ರೂಪಾಯಿ ಕೊಟ್ಟೆ. ಸೌತೆಕಾಯಿ ಲಂಡನಲ್ಲಿ ತುಂಬಾನೇ ಕಾಸ್ಟ್ಲಿ. ಒಂದು ಸೌತೆಕಾಯಿಗೆ 100 ರೂಪಾಯಿ. 3 ಸೌತೆಕಾಯಿಗೆ ನಾನು 300 ರೂಪಾಯಿ ಕೊಟ್ಟು ತಗೊಂಡಿರೋದು. ಇಲ್ಲಿ ನೋಡ್ತಾ ಇರೋದು ನೀವು 2.25 ಲೀಟರ್ ಇರೋ ಹಾಲು. ಇದಕ್ಕೆ ನಾನು 190 ರೂಪಾಯಿ ಕೊಟ್ಟೆ. ಇಲ್ಲಿ ತಗೊಂಡಿರೋಂಥ ಮೊಸರು ನಾನು ಫ್ಯಾಟ್ ಇರೋವಂಥದ್ದು, ನನಗೆ 160 ರೂಪಾಯಿ ಆಯಿತು. ಇಷ್ಟು ಬೀನ್ಸ್ಗೆ 60 ರೂಪಾಯಿ. ಮತ್ತು ನಾನು 6 ಟೊಮೊಟೊ ತಗೊಂಡೆ, 6 ಟೊಮೊಟೊಗೆ 75 ರೂಪಾಯಿ ಆಯಿತು. ಟೋಟಲ್ ಬಿಲ್ ಎಷ್ಟಾಗಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.